ಈಗ ಟೈಮ್ ಫೈವ್ ತರ್ಟಿ. ಎಲ್ಲರೂ ಐದೂವರೆಗೆ ಮಲ್ಕೊತಾ ಇದ್ದೀವಿ. ಯಾಕೆ ಅಂದರೆ ಫುಲ್ ಟಯರ್ಡ್. ನಾವಂತೂ ಫುಲ್ ಟಯರ್ಡ್ ಆಗಿದ್ವಿ ಕ್ಲೀನಿಂಗ್ ಕೆಲಸ ಮಾಡಿ. ಇವರೇನು ಟಯರ್ಡ್ ಆಗಿಲ್ಲ, ಬಟ್ ಯಾಕೆ ಮಲಗ್ತಾ ಇದ್ದಾರೆ ಗೊತ್ತಿಲ್ಲ. I don't know.
Two o'clock ಇದೆ. ಯಾರು ಬಾಗ್ಲ?
ನಿಮ್ಮ ಅಪ್ಪ ಬಾರೋ ಬಾತ್ರೂಮಿಂದ ಈಗ ಬರ್ತಾ ಇದ್ದಾರೆ. ಗುಡ್ ನೈಟ್ ಅನ್ಬೇಕು ಇವಾಗ ಮಗನಿಗೆ. ಕೆಮ್ಮು ಇದರ ಮೇಲೆ ಆಯಿತು. ಒಂದು ರೌಂಡ್ ನಿದ್ದೆ ಮಾಡಿ ಎದ್ವಿ, ಯಾಕಂದರೆ ಕೆಲಸ ಮಾಡಿ ಫುಲ್ ಟಯರ್ಡ್ ಆಗಿತ್ತಲ್ಲ, ಹಾಗಾಗಿ ಈಗ ಎಲ್ಲರೂ ಹಿಂಗೆ ಇಲ್ಲೇ ಮಲ್ಕೊಂಡು ಬಿದ್ದು ಒದ್ದಾಡಿಕೊಂಡು ಎದ್ದು ಇವಾಗ ಒಂದೊಂದು ಲೋಟ ಹಾಲು ಕಾಫಿ.
ನಾನು ರೌಂಡ್ ಹಾಕೊಂಡು ಬರ್ಬೇಕಿತ್ತು, ಹಾಗೆ ಬಂದರೆ ಬೇಡ.
ರೌಂಡ್ ಹಾಕಿದ್ರೇ ಸಮಾಧಾನ ಅನ್ನೋ ಥರ ಹಾಗೆ. ಈ ಅವ್ರು ಬಂದಮೇಲೆ ಕೊಟ್ರಾಯ್ತು. ಇನ್ನೇನು ಅನ್ನ ಸಾಂಬಾರು ಎರಡೂ ಇದೆ ಮಾಡಿರೋದು. ಕಡಲೆಕಾಯಿ ಆಮೇಲೆ ತಿನ್ನಿ, ಜೋಳ ಸುಟ್ಕೊಂಡು ತಿನ್ನೋಣ. ಅದು ಹೊರಗಡೆ ಬೆಂಕಿ ಹಾಕಿ ಎಲ್ಲ ಜೋಳ ಎಲ್ಲ ಇದೆ.
ಜೋಳ ಎಲ್ಲಿದೆ?
ಇಲ್ಲಿ ತೊಗೊಂಬಂದರು ಪುಟಣ, ಇದರಲ್ಲಿದೆ ಜೋಳ.
ಬೆಂಕಿ ಅಪ್ಪನೇ ಬರಬೇಕು.
ಹ್ಞೂ.
ಯಾಕೆ ನಮ್ಮ ಕಲಕಲ್ಲ?
ಅಮ್ಮ ಅವೆಲ್ಲ ಕೆಂಡ ಆಗಿದಾವೆ. ಅದು ಅದು ಸೌದೆ ಎಲ್ಲ ಹಿಂದೆ ತರ್ಕೋಬೇಕು.
ಬೆಳಗ್ಗೆಯಿಂದ ಮನೆ ಕ್ಲೀನಿಂಗ್ ಕೆಲಸ ಮಾಡಿದ್ದು, ಮತ್ತು ಅಡುಗೆ ಮಾಡಿ ಅಲ್ಲಿ ಅಕ್ಕ ಮನೆ ಹತ್ರ ಹೋಗಿ ಬಂದು ಎಲ್ಲ ಸ್ವಲ್ಪ ಸುಸ್ತಾದಂಗೆ ಆಗಿತ್ತು. ಹಾಗಾಗಿ ಸ್ವಲ್ಪ ನಿದ್ದೆ ಅಂದರೆ ರೆಸ್ಟ್ ಮಾಡೋಣ ಅಂತ ಹೇಳಿ ಮಲ್ಕೊಂಡ್ವಿ. ಅದು ನೋಡಿದ್ರೆ ಚೆನ್ನಾಗಿ ನಿದ್ದೆನೇ ಬಂತು. ಮಲಗಿದೆ ಎದ್ಮೇಲೆ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸೋಣ ಅಂತ ಹೇಳಿ ಇಲ್ಲಿ ಬಿಡಿಸ್ತಾ ಇದ್ದೀವಿ. ಯಾಕೆ ಅಂದರೆ ಇದು ಮಂಗಳವಾರ ನಾನ್ ವೆಜ್ ಊಟಕ್ಕೆ ಈಗಲೇ ರೆಡಿ ಮಾಡ್ತಿರೋವಂಥದ್ದು, ಭಾನುವಾರ ನೈಟು. ಆನಂತರ ಊಟ ಎಲ್ಲ ಮುಗಿಸಿದ ಮೇಲೆ ಇವಾಗ ಸುಮಾರು ಒಂದು ಹತ್ತು ಹನ್ನೊಂದು ಗಂಟೆ ಮೇಲೆ ಆಗಿತ್ತು. ಈಗ ಊರೊಳಗಡೆ ಹೋಗ್ತಾ ಇದ್ದೀವಿ. ಏನು ವಿಶೇಷ ಈಗ ಹೋಗ್ತಾ ಇರೋದು ಅಂತ ನೋಡ್ತಾ ಇರಿ, ಗೊತ್ತಾಗುತ್ತೆ. ಈಗ ಟೈಮ್ ಲೆವೆನ್ ಥರ್ಟಿ, ಹನ್ನೊಂದೂವರೆ.
ಓಡು ಓಡು ಅಪ್ಪ ನಿಂದೆ.
ಹನ್ನೊಂದುವರೆಗೆ ನಮ್ಮ ಪಯಣ ಎಲ್ಲಿಗೆ?
ಅಪ್ಪ ನಿಮ್ಮಿಂದ ಬಂದ ಕರಿಯ.
ಎಲ್ಲಿಗೆ? ಊರೊಳಗಡೆಗೆ.
ಊರೊಳಗಡೆಗೆ.
ಹಾಂ, ಊರೊಳಗಡೆ ಹೋಗ್ತಾ ಇದ್ದೀವಿ ಇವಾಗ.
ಇವತ್ತು ಈ
ಪಪ್ಪ ಕರಿಯ ಬಂದ.
ಇಷ್ಟೊತ್ತು ಮಳೆ ಇರಲಿಲ್ಲ, ಇಷ್ಟೊತ್ತು ಮಳೆ ಇರಲಿಲ್ಲ, ಆರಾಮಾಗಿತ್ತು. ಈಗ ನಾವು ಹೊರಡೋ ಟೈಮಿಗೆ ಕರೆಕ್ಟಾಗಿ ಮಳೆ ಶುರು ಆಯಿತು. ಹಾಂ, ಹೊರಟ್ವಿ.
ಅದಕ್ಕೆ ನಾನು ಅಪ್ಪ ಮಕ್ಕಳಿಗೆ ಏನ್ ಮಾತು ತಪ್ಪು, ಅದಕ್ಕೆ ಬರ್ರೋ.
ಅವನು ಬರ್ತಾವ ನಮ್ಮ ಜೊತೆ, ನಮ್ಮ ಕರಿಯನು.
ಯಾ ಹೋಗಪ್ಪ ನೀನೊಳ್ಳೆ ದೊಡ್ಡಮ್ಮನ್ ತೊಡೆ ಮೇಲೆ ಕೂರ್ಸಪ್ಪ.
ಚಿಂಟು ಹಿಂದಕ್ಕೆ ಹಾಕಣ, ಎಲ್ಲಾರ ಮಧ್ಯದಲ್ಲಿ ಕೂತ್ಕೊಳ್ಳಿ, ಎದ್ರಕೊಂತಾನೆ.
ಅದೇ
ನಾನೇನ್ ಎದ್ರುಕೊಂತೀನಿ?
ಮಧ್ಯದಲ್ಲಿ ಕೂರು ನೀನು.
ಎದ್ರುಕೊಳ್ಳೋದು ಇಲ್ಲ.
ಅವನು ಹೋಯ್ತಾವನ್ ಮುಂದೆ ಇಲ್ಲಿ.
ಅವನು ನಮ್ ಜೊತೆ ಬರ್ತಾನೆ.
ಹಾ,
ನಾನು ಮುಂದೆ ಹೋಗ್ತೀನಿ, ನೀವು ಹಿಂದೆ ಬನ್ನಿ.
ಬೇಡ, ನಾನು ಮುಂದೆ ಹೋಗಿ ಏನಿದೆ ಎಲ್ಲ ನೋಡ್ಬಿಟ್ಟು ಆಮೇಲೆ
ವಾವ್ ವಾವ್ ವಾವ್.
ಜಂಪ್. ಇವಾಗ ಫುಲ್ಲು ಜಂಪಿಂಗ್ ಅಲ್ಲಿ ಹೋಗ್ತಾನೆ.
ಅರೆ
ಜಾಗ ಬಿಡು ಹೋಗ್ಲಿ.
ಲೆವೆನ್ ತರ್ಟಿ ಏಟ್. ಒಂದು ಜಾಗನೂ ಬಿಡ್ತಾ ಇಲ್ಲ.
ಏನ್ ಮಾಡಿದ್ರು ಅವ್ನು ಬಿಡಲ್ಲ ಅವನು. ಸೈಡ್ಗೂ ಹೋಯ್ತಾ ಇಲ್ಲ.
ಹೋಗಲ್ಲ ಅವನು ನಮ್ಮಿದ್ದಾರೆ.
ಹ್ಮ್ ಹ್ಮ್. ಇಲ್ಲ, ಅವ್ನು ಬಿಡಲ್ಲ ಅವ್ನು.
ಜಾಗ ಬಿಡೋ ಮರೆಯ.
ಕರಿ ಹೋಗ.
ಇಲ್ಲ, ಅವನು ಹೋಗ್ತಾ ಇಲ್ಲ ಅವನು.
ನೀವೇನ್ ಗೊತ್ತು.
ಸ್ಲೋ ಅಂಡ್ ಸ್ಟಡಿಗೆ ಹೋಗಪ್ಪ, ಆಮೇಲೆ ಗೊತ್ತು ಬಿಡು.
ಬಿಡಲ್ಲ ಅಪ್ಪಂಗೆ.
ಮಳೆ.
ಕಾಣಿಸ್ತೀಯ ಅವ್ರಿಗೆ?
ಹ್ಞೂ, ಮಳೆ. ಬಟ್ ಮಳೆ ಕಾಣಿಸ್ತಾ ಇಲ್ಲ. ಮಳೆ ಇಲ್ಲಿ ಕಾಣಿಸ್ತಾ ಇಲ್ಲ.
ಎಷ್ಟು ಫಾಸ್ಟಾಗಿ ಬರ್ತಾ ಇದೆಯಲ್ಲ.
ಬೆಳಿಗ್ಗೆಯಿಂದ ಮಳೆನೇ ಇರಲಿಲ್ಲ. ಊರೊಳಗಡೆ ಬರೋಣ ಅಂತ ಹೇಳಿ ಹೊರಗಡೆ ಹೊರಟ್ವಿ. ಆ ಟೈಮಲ್ಲಿ ಮಳೆ ಶುರುವಾಯಿತು. ಈಗ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇಲ್ಲಿ ಫುಲ್ಲು ಕುಣಿತ ಶುರುವಾಗಿದೆ. ಇದು ಬಂದು ಒಂದು ದೇವರು ಮಾಡುವಂತಹ ಜಾಗ. ಇವಾಗ ಅಂದರೆ ಏನು ಮಾಸ್ತಿ ಮಲ್ಲಮ್ಮ ಅಂತ ಹೇಳಿ ದೇವ್ರನ್ನ ಒಂದು ಮಣ್ಣಿಂದ ತಿದ್ದುವಂಥದ್ದು. ಅಂದರೆ ಇದ್ರ ಬಗ್ಗೆ ನನಗೆ ನಿಜವಾಗ್ಲೂ ಕೆಲವೊಂದು ಸರಿ ಆಶ್ಚರ್ಯ ಅನಿಸುತ್ತೆ. ಯಾವ ರೀತಿ ಹೇಳಬೇಕು ಅನ್ನೋದು ಕೆಲವೊಂದು ಟೈಮಲ್ಲಿ ಗೊತ್ತಾಗೋದಿಲ್ಲ. ನೀವೇನು ತಪ್ಪು ತಿಳ್ಕೊಬೇಡಿ ನಾನೇನಾದರೂ ಹೇಳುವಂಥದ್ದಿದ್ದರೆ. ಇಲ್ಲಿ ಕೆಲವೊಂದು ಜಾತಿ ಧರ್ಮ ಅನ್ನೋದು ಕೂಡ ಈ ಊರಲ್ಲಿ ಬರುತ್ತೆ. ಅವರು ಹೋಗಿ ಮಣ್ಣನ್ನು ತೊಗೊಂಬರ್ಬೇಕು. ಆನಂತರ ಅದನ್ನು ಬೇರೆಯವರು ಬಾಯಿಗೆ ಬಟ್ಟೆ ಕಟ್ಕೊಂಡು ಮಣ್ ದೇವರನ್ನ ತಿದ್ದುವಂಥದ್ದು, ಮಣ್ಣಲ್ಲೇ ತಿದ್ದುವಂಥದ್ದು. ಆ ಮಣ್ಣಲ್ಲಿ ತಿದ್ದಬೇಕಾದ್ರೆ ಹೊರಗಡೆ ತಮಟೆ ಸೌಂಡು ಆಗ್ತಾನೇ ಇರಬೇಕು. ಆ ತಮಟೆ ಸೌಂಡು ನಿಂತರೆ ಅಕಸ್ಮಾತ್ ಅವ್ರು ಬಡಿಯೋಕ್ಕಾಗದೆ ಏನಾದರೂ ಸುಸ್ತಾಗಿ ಅವ್ರು ಯಾರಾದರೂ ನಿಲ್ಲಿಸಿದ್ರು ಅಂದರೆ, ಕಂಪ್ಲೀಟ್ ಸ್ಟಾಪ್ ಮಾಡಿಬಿಟ್ರು ಅಂದರೆ ಅಲ್ಲಿಗೆ ದೇವ್ರನ್ನ ಮ ತಿದ್ದುತ್ತಾ ಇರ್ತಾರಲ್ವ, ಅಂದರೆ ಕೈಯಲ್ಲೇ ಅವರು ಕಣ್ಣು ಮೂಗು ಬಾಯಿ ಪ್ರತಿಯೊಂದನ್ನು ಮಾಡುವಂಥದ್ದು. ಈಗ ಗಣಪತಿನೆಲ್ಲ ನಾವು ಹೇಗೆ ಮಣ್ಣಲ್ಲಿ ಮಾಡ್ತೀವಿ ಅದೇ ಥರ ಮಾಸ್ತಿ ಮಲ್ಲಮ್ಮ ಅನ್ನೋ ಒಂದು ಹೆಣ್ಣು ದೇವರನ್ನು ಮಣ್ಣಲ್ಲಿ ಮಾಡುವಂಥದ್ದು. ಅದು ಮಾಡಬೇಕಾದ್ರೆ ಇದು ಹೊರಗಡೆ ಈ ಥರ ತಮಟೆ ಸೌಂಡು ಇರಲೇಬೇಕು. ಸುಮಾರು ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ಕೂಡ ಈ ಒಂದು ಕೆಲಸ ನಡೀತಾನೆ ಇರುತ್ತೆ. ಆನಂತರ ಅಮ್ಮನ ತಿದ್ದಿ ಎಲ್ಲ ಆದಮೇಲೆ ಪೂಜೆ ಮಾಡಿ ಊರಿನ ಹೆಬ್ಬಾಗಿಲಲ್ಲಿ ದೇವ್ರನ್ನ ಕೂರ್ಸೋಕ್ಕೆ ಅಂತಲೇ ಒಂದು ಪುಟ್ಟದಾಗಿ ಮಂಟಪ ಥರ ಮಾಡಿರ್ತಾರೆ. ಅಲ್ಲಿ ತಂದು ಕೂರಿಸಿ ಆನಂತರ ಒಂದು ಮರಿ ಕೂಡ ಬಿಟ್ಟಿರ್ತಾರೆ. ಅದು ಬಂದು ಒಂದು ಜಾತಿಗೆ ಸಂಬಂಧಕ್ಕೆ ಅಂತಲೇ ಅವರಿಗೇ ತೊಗೋಬೇಕು ಅದನ್ನು ಅನ್ನೋ ಥರ. ಅದನ್ನು ನಮ್ಮ ಯಾರಿಗೂ ಕೊಡೋದಿಲ್ಲ, ಅವ್ರಿಗೆ ಮಾತ್ರ. ಯಾಕಂದರೆ ಇಲ್ಲಿ ನಾನು ಜಾತಿ ಎಲ್ಲ ಮೆನ್ಷನ್ ಮಾಡ್ತಾ ಇಲ್ಲ, ಕೆಲವೊಂದು ರೀಸನ್, ಯಾವುದೇ ಕಾರಣಕ್ಕೂ ಅವೆಲ್ಲ ಮೆನ್ಷನ್ ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೆ.
ನನಗಿದೆಲ್ಲ ಸ್ವಲ್ಪ ಹೊಸದು ಅಂತಲೇ ಅನ್ನಿಸ್ತು ಫ್ರೆಂಡ್ಸ್ ನಿಜವಾಗ್ಲೂ. ದೇವರನ್ನೆಲ್ಲ ತಿದ್ದಿ ಎಲ್ಲ ಆದಮೇಲೆ ತಂದು ಅಲ್ಲಿಟ್ಟು ಆ ಒಂದು ಮರಿ ಏನು ಬಿಟ್ಟಿರ್ತಾರೆ ಅಂದರೆ ಆ ಊರಿನ ಜನ ಎಲ್ಲ ಸೇರಿ ಒಂದು ಮರಿನ ಬಿಟ್ಟಿರ್ತಾರೆ. ಅದನ್ನು ಫಸ್ಟು ದೇವರಿಗೆ ಬಲಿ ಕೊಡುವಂಥದ್ದು. ಕೊಟ್ಟಿದ ನಂತರ ಆ ಒಂದು ಚರ್ಬಿ ಎಲ್ಲ ಏನಿರುತ್ತೆ ದೇವ್ರದ್ದು ಅಂದರೆ ಆ ಕುರಿದು, ಆ ಚರ್ಬಿನ ತಲೆ ಮೇಲೆ ಆ ಕುರಿ ತಲೆ ಮೇಲಿಟ್ಟು ದೀಪ ಹಚ್ಚುವಂಥದ್ದು. ಈ ಥರ ಸ್ವಲ್ಪ ಇಲ್ಲಿ ವಿಶಿಷ್ಟ ಅಂತ ಅಥವಾ ವಿಶೇಷ ಹಬ್ಬದ ಆಚರಣೆ ಅಂತ ಅನ್ಬೋದು. ಹಾಗಾಗಿ ಈ ಒಂದು ಅಮ್ಮನ ತಿದ್ದಬೇಕಾದ್ರೆ ಹೊರಗಡೆ ಟಮಟೆ ಸೌಂಡ್ ಆಗಬೇಕಾದ್ರೆ ಆಲ್ಮೋಸ್ಟ್ ಊರಲ್ಲಿ ಎಷ್ಟೋ ಜನ ನಿದ್ದೆ ಮಾಡಿರೋದಿಲ್ಲ, ಎಲ್ಲರೂ ಕೂಡ ಇಲ್ಲೇ ಇರ್ತಾರೆ. ಏಕೆಂದರೆ ಅಮ್ಮನ ಕರ್ಕೊಂಬಂದು ತಿದ್ದಿ ಎಲ್ಲ ಆದಮೇಲೆ ಅಮ್ಮನ ಕರ್ಕೊಂಬಂದು ಪ್ರತಿಷ್ಠಾಪನೆ ಮಾಡಿದ ತಕ್ಷಣ ಎಷ್ಟೋ ಜನ ಬಂದು ಆವಾಗಲೇ ನಾಲ್ಕು ಗಂಟೆ ರಾತ್ರಿಯಲ್ಲೇ ಪೂಜೆ ಮಾಡಿಸೋ ಅಂಥದ್ದು ಇರುತ್ತೆ. ಅದ್ರ ಜೊತೇಲಿ ನಮ್ಮ ಹುಡುಗರೆಲ್ಲ ಕೇಳಬೇಕಾ ಈ ಥರ ಟಮಟೆ ಸೌಂಡು ಹಿಂಗಿದೆ ಅಂದಾಗ ಭರ್ಜರಿ ಡ್ಯಾನ್ಸ್ ಮಸ್ತ್ ಮಜಾ ಅನ್ನೋ ಥರ ಮಾಡ್ತಾಯಿರ್ತಾರೆ. ಅದ್ರ ಜೊತೆಗೆ ನಮ್ಮ ಮನೆಯವರು ನನ್ನ ಮಗ ಇಬ್ಬರು ಸಖತ್ತಾಗೆ ಕುಣಿದ್ರು ಅಂತ ಅನ್ಬೋದು. ಅಪ್ಪ ಮಗ ಯಾವ ಲೆವೆಲಿಗೆ ಡ್ಯಾನ್ಸ್ ಮಾಡಿದ್ರು ಅಂತಂದರೆ ಇನ್ನು ನೆಕ್ಸ್ಟ್ ಇವ್ರು ಡ್ಯಾನ್ಸ್ ನೋಡಬೇಕಂದ್ರೆ ನಾವು ಇನ್ನೊಂದು ಸೆವೆನ್ ಇಯರ್ಸ್ ಕಾಯಬೇಕು, ಆ ಲೆವೆಲಿಗೆ ಡ್ಯಾನ್ಸ್ ಮಾಡಿದರು. ನಮ್ಮ ಮನೆಯವ್ರು ಈ ಥರದ್ರಲ್ಲೆಲ್ಲ ಬಂದಾಗ ಅವರು ಎಲ್ಲನೂ ಮರ್ತು ಬಿಡ್ತಾರೆ. ಒಂಥರ ಮಕ್ಕಳಲ್ಲಿ ಮಕ್ಕಳಾಗಿ ಅವರು ಕೂಡ ಚೆನ್ನಾಗೆ ಎಂಜಾಯ್ ಮಾಡ್ತಾರೆ. ನಾವಿಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ. ಇಲ್ಲಿ ಹೆಣ್ಮಕ್ಳಿಗೂ ಡ್ಯಾನ್ಸ್ ಮಾಡೋದು ಸಪ್ರೇಟ್ ಇದೆ. ಇಲ್ಲಿ ಎರಡು ಕಡೆ ಟಮಟೆ ಸೌಂಡ್ ಮಾ ಶುರು ಮಾಡ್ತಾರೆ. ಒಂದು ಕಡೆ ಬಡಿತಾ ಇರ್ತಾರೆ, ಅವ್ರಿಗೆ ಕೈ ಏನಾದರೂ ನೋವಾಯಿತು ಸುಸ್ತಾಯಿತು ಅಂದರೆ, ಯಾಕಂದ್ರೆ ಸುಮಾರು ಫೋರ್ ಅವರ್ಸ್ ಅಥವಾ ಫೈವ್ ಅವರ್ಸ್ ಅಥವಾ ಸಿಕ್ಸ್ ಅವರ್ಸ್ ಅಂದ್ಕೊಳ್ತೀನಿ ನಾನು ಟಮಟೆ ಬಡಿಬೇಕು. ಹಾಗಾಗಿ ಒಬ್ಬರಿಗೆ ಬಡಿಯೋದಕ್ಕೆ ಆಗೋದಿಲ್ಲ ಅಲ್ವಾ, ಒಂದು ಎರಡು ಅದು ಅಂದರೆ ಒಂದು ಕಡೆ ಒಂದಷ್ಟು ಜನ, ಇನ್ನೊಂದು ಕಡೆ ಇನ್ನೊಂದಷ್ಟು ಜನ ಇರ್ತಾರೆ. ಇವರು ನಿಲ್ಲಿಸ್ತಾ ಇದ್ದಂಗೆ ಅವ್ರು ಶುರು ಮಾಡ್ತಾರೆ. ಆ ಥರ ಮಾಡಿಕೊಂಡು ಬಾರಿಸುವಂಥದ್ದು. ಹುಡುಗರುಗಳು ಗಂಡು ಮಕ್ಕಳು ಎಲ್ಲ ಒಂದು ಕಡೆ ಸೇರ್ಕೊತಾರೆ, ಹೆಣ್ಮಕ್ಳೆಲ್ಲ ಇನ್ನೊಂದು ಕಡೆ ಸೇರ್ಕೊತಾರೆ. ಅವರೂ ಕೂಡ ಹೆಣ್ಮಕ್ಳು ಕೂಡ ಭರ್ಜರಿ ಡ್ಯಾನ್ಸ್ ಮಾಡ್ತಾರೆ. ಸ್ವಲ್ಪ ಏನಂದರೆ ಮಳೆ ಜಾಸ್ತಿ ಆಯಿತು, ಸಖತ್ತು ಮಳೆ ಇತ್ತು. ಆ ಮಳೆ ಇದ್ದಿದ್ದರಿಂದ ಆಗಲೇ ಇಲ್ಲ, ಅಂದರೆ ನಿಂತ್ಕೊಂಡು ನೋಡೋದಕ್ಕೆ ಜಾಸ್ತಿ ಹೊತ್ತು ಆಗಿಲ್ಲ. ಜೊತೆಗೆ ಕರೆಂಟು ಬೇರೆ ಹೊರಟೋಯ್ತು. ಬಟ್ ನನಗಂತೂ ಖುಷಿ ಆಯಿತು ನಮ್ಮ ಮನೆಯವ್ರದ್ದು ಮಗಂದು ಡ್ಯಾನ್ಸೆಲ್ಲ ನೋಡಿ. ಮನೆಯವ್ರ ಜೊತೆ ಡ್ಯಾನ್ಸೆಲ್ಲ ಸುಮಾರು ಸರಿ ನೋಡಿಬಿಟ್ಟಿದ್ದೀನಿ, ಬಟ್ ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋದಕ್ಕೆ ವೀಡಿಯೋ ಅಂತ ಹೇಳಿ ಮಾಡ್ಕೊಂಡಿದ್ದು ಫಸ್ಟ್ ಟೈಮ್ ಇದೆ ಅಂತ ಅಂದ್ಕೊಳ್ತೀನಿ. ಅಪ್ಪ ಮಗನ ಕುಣಿತ ಅಂದರೆ ಡ್ಯಾನ್ಸ್ ಅಂತ. ನಮ್ಮ ಚಿಂಟು ಅಂತೂ ಅವ್ನಿಗೆ ಯಾವ ಸ್ಟೆಪ್ ಹಾಕಬೇಕು ಏನು ಹಾಕಬೇಕು ಏನೂ ಗೊತ್ತಿಲ್ಲ. ಒಟ್ನಲ್ಲಿ ಅಲ್ಲಿರೋರೆಲ್ಲರೂ ಸೇರಿಸ್ಕೊಂಡು ಅವನ್ನ ಕುಣ್ಸೋದಕ್ಕೆ ಶುರು ಮಾಡಿದ್ರು. ಹಾಗಾಗಿ ಅವನು ಕುಣಿಯೋದಕ್ಕೆ ಶುರು ಮಾಡ್ದ. ಬಟ್ ಫಸ್ಟು ಕುಣಿಯೋದಕ್ಕೆ ಹೋಗ್ಬೇಕಂತಂದರೆ ನಾಚ್ಕೊಳಕ್ಕೆ ಶುರು ಮಾಡಿದ್ದ. ನಾನು ಹೋಗಲ್ಲ ನಾನು ಹೋಗಲ್ಲ ಅಂತೇಳಿ. ಅವರಪ್ಪ ಬರೋ ಮಗ ನಾನು ಡ್ಯಾನ್ಸ್ ಮಾಡ್ತೀನಿ ಇಬ್ಬರು ಮಾಡೋಣ ಅಂತ ಹೇಳಿ ಸೇರಿಕೊಂಡು ಅಪ್ಪ ಮಗ ಭರ್ಜರಿ ಸ್ಟೆಪ್ ಡ್ಯಾನ್ಸ್ ಅನ್ನೋ ಥರ ಮಾಡಿದ್ರು. ಚೆನ್ನಾಗಿತ್ತು ಫ್ರೆಂಡ್ಸ್ ಒಂಥರ. ಈ ಒಂದು ಟೈಮ್ ಏನಿದೆ ಭಾನುವಾರ ನೈಟ್.
ನಡೆದಿದ್ದಂಥದ್ದು. ಸಖತ್ತಾಗಿತ್ತು. ನಾವು ಸುಮಾರು ಮಧ್ಯರಾತ್ರಿವರೆಗೂ ನಿಂತಿದ್ವಿ. ಆನಂತರ ಕರೆಂಟ್ ಬರೋದು ಹೋಗೋದು ಅನ್ನೋ ಥರನೇ ಆಗ್ತಾಯಿತ್ತು. ಅಂದರೆ ಸುಮಾರು ಜನನೂ ಕೂಡ ಇದ್ರಲ್ವ, ಹಾಗಾಗಿ ಏನು ಬೇಜಾರು ಅಂತ ಅನಿಸಿರಲಿಲ್ಲ. ಇವ್ರದ್ದೆಲ್ಲ ಡ್ಯಾನ್ಸ್ ನೋಡೋದೇ ಆಗೋಯ್ತಲ್ಲ, ನಮಗೂ ಕೂಡ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ನಾವು ಮಾತಾಡೋದಂತೂ ಈಗ ಕೇಳಿಸಲ್ಲ ಫ್ರೆಂಡ್ಸ್. ಯಾಕೆ ಅಂತಂದ್ರೆ ಈಗ ಇಲ್ಲಿ ಜನ್ರೇಟರ್ ಆನ್ ಮಾಡಿದ್ದಾರೆ, ಕರೆಂಟ್ ಹೋಗಿದೆ. ಸುಮಾರು ಇವಾಗ ಒಂದೂವರೆ ಗಂಟೆ ಟೈಮು. ನಾವು ಬಂದಿದ್ದು
ಇನ್ನ ಮೂರ್ ಗ- ಮೂರ್ ಗಂಟೆ ಬೇಕು ದೇವ್ರ ಬರೋ.
ಹಾ ಹನ್ನೊಂದುವರೆ ಏನೋ ಬಂದಿದ್ದು, ಒಂದ್ ಗಂಟೆ ಒಂದೂವರೆ ಆಗಿದೆ. ಈಗ ಹೊರಟ್ವಿ. ಇಲ್ಲಿ ಬೆಳಗ್ಗೆ ದೇವ್ರು ಬಂದು ಕೂರೋದು ಈ ಜಾಗದಲ್ಲಿ. ಈ ಜಾಗದಲ್ಲಿ ದೇವ್ರನ್ನ ಕೂರಿಸ್ತಾರೆ. ಕೂರ್ಸೋದಕ್ಕೆ ಅಂತಾನೆ ಇವಾಗ ಅಲ್ಲಿ ದೇವ್ರನ್ನ ಶುರು ಮಾಡ್ತಿರೋದು. ಮಣ್ಣಲ್ಲಿ ದೇವ್ರನ್ನ ತಿದ್ದೋದು, ತಿದ್ಬಿಟ್ಟು ತಗೊಂಬಂದು ಈ ಜಾಗದಲ್ಲಿ ಕೂರ್ಸೋದು. ಕೂರ್ಸಿ ಬೆಳಗ್ಗೆಗೆ ಪೂಜೆ ಎಲ್ಲ, ಅಂದ್ರೆ ನಾಲ್ಕು ಗಂಟೆ ರಾತ್ರಿಗೆ ಪೂಜೆ ಎಲ್ಲ ಶುರು ಆಗುತ್ತೆ. ನಾನು ಮಾತಾಡೋದೇನು ಕೇಳಿಸಲ್ಲ because generator sound, ಮಳೆ ನೀರು. ಈ ಕಡೆ ಬನ್ನಿ, ಅಲ್ಲಿ ಫುಲ್ಲು ಮಳೆ ನೀರು. ಈ ತರ ಬರ್ತಿಲ್ಲ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿಮ್ಮ ಸಿರಿಮನೆಗೆ ಸ್ವಾಗತ. ನಿಮ್ಮ ಸಿರಿಮನೆಗೆ ಸ್ವಾಗತ. ಎಲ್ಲರೂ ಎದ್ದು ಫ್ರೆಶ್ ಅಪ್ ಆಗಿ ಒಂದು ಲೋಟ ಹಾಲು ಎಲ್ಲ ಕಾಫಿ ಎಲ್ಲ ಕುಡಿದು ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ತಿಂಡಿ ಮಾಡಬೇಕು. ಏನು ಮಾಡೋದು? ತರಕಾರಿ ಉಪ್ಪಿಟ್ಟು. ತರಕಾರಿ ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ ಅಕ್ಕ ಕಸ ಎಲ್ಲ ಗುಡಿಸಿ ಒರೆಸ್ಕೊತಾರೆ. ನಾನು ತಿಂಡಿ ಮಾಡ್ಕೊಡ್ತೀನಿ. ಆಮೇಲೆ ಅವರು ಪುರೋಹಿತರು ಬಂದು ಮುನೇಶ್ವರ ಪೂಜೆಗೆ ಅವರಲ್ಲಿ ಮಾಡ್ಕೊತ ಇರ್ತಾರೆ. ನಾವು ಮನೇಲಿ ಒಬ್ಬಟ್ಟು ಆ್ಯಂಡ್ ಬಜ್ಜಿ ಆ ಥರದ್ದು ಏನಾದರೂ ಮಾಡೋಣ, ಕೋಸಂಬರಿ ಅಂತ ಅಂದ್ಕೊಂಡಿದ್ದೀವಿ. ಏನು ಮಾಡ್ತಿದ್ಯಾ ಮಗ? ಹ್ಞೂ ಅಲ್ಲೆಲ್ಲ ಬಿಸಾಕ್ಬಾರೋ ಓ ದೇವ್ರೆ.
ನಾನು ಚಪ್ಪಲಿ ವಾಶ್ ಮಾಡ್ಬೇಕು.
ಮಳೆ ಬರಂಗಿದೆ ಸದ್ಯಕ್ಕೆ. ಪೂಜೆ ಆಗೋವರೆಗೂ ಮಳೆ ಬರದೇ ಇದ್ದರೆ ಸಾಕು ಅಂತ ಅಂದ್ಕೊಂಡಿದ್ದೀವಿ. ಆಯ್ತಾ ಪಾಪು, ಎಲ್ಲ ಎತ್ತಿಟ್ಟಾ? ಅಂಡೆಗೆ ನೀರು ತುಂಬಿಡು, ಅಂಡೆಗೆ ನೀರು ತುಂಬೋಗು, ಹೋಗು ಅಂಡೆಗೆ ನೀರು ತುಂಬು. ತಗೋ ಪೈಪ್ ಎತ್ಕೊಂಡು ಹಾಕೋ. ಚಿಂಟು ಅಲ್ಲಿ ಕೊಳಾಯಿ ಆನ್ ಮಾಡೋ, ಇದಕ್ಕೆ ಹಾಕ್ಬಿಟ್ಟು ಇಲ್ಲಿಂದ ನೀರು ಹಾಕೋಬೇಕು ಅಲ್ಲಿಗೆ. ಮೇಲ್ಗಡೆ ಸಿಂಟ್ಯಾಕ್ಸ್ ಏನೋ ಪ್ರಾಬ್ಲಮ್ ಆಗಿದೆ, ನೀರು ಹತ್ತುತ್ತಾ ಇಲ್ಲ ಮೇಲೆ. ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ ಬಂದಾಗೆಲ್ಲ. ಇದು ಹಾಲು ಆಂಟಿ ಕೊಟ್ಟು ಕಳಿಸಿದ್ರು. ಎಷ್ಟು ಚೆನ್ನಾಗಿ ಕೆನೆ ಬಂದಿದೆ ಅಂದರೆ, ಆ ಕೆನೆ ನೋಡ್ತಾ ಇದ್ರೆ ನನಗಂತೂ ಏನೋ ಫ್ರೆಶ್ ಕ್ರೀಮ್ ಮಾಡಿದರೆ ಎಷ್ಟು ಕ್ರೀಮ್ ಬರ್ತಿತ್ತೋ ಗೊತ್ತಿಲ್ಲ, ಅಷ್ಟು ಕೆನೆ ಇದೆ ಮಾತ್ರ ದಪ್ಪಾಗಿ. ಬೆಣ್ಣೆನೂ ಅಷ್ಟೇ ಸಖತ್ತಾಗಿ ಬರ, ಆ ಬಿಸಿ ಹಾಲು ಬಿಸಿ ಬೆಣ್ಣೆನೂ ಅಷ್ಟೇ ಸಖತ್ತಾಗಿ ಬರುತ್ತೆ ಈ ಒಂದು ಹಾಲುಗಳಲ್ಲಿ, ಅಷ್ಟು ದಪ್ಪ ಕೆನೆ ಇರೋದು ಅದಕ್ಕೆ. ಇವಾಗ ಉಪ್ಪಿಟ್ಟು ಏನಾದರೂ ಮಾಡೋಣ ತಿಂಡಿಗೆ, ಇನ್ನೇನು ಮಾಡೋದು ಏನು ಮಾಡೋದು ಅಂತ ಯೋಚನೆ ದಿನ ಬೆಳಗ್ಗೆ ಸಾಯಂಕಾಲ ಅಂದರೆ ಇವತ್ತೇನು ಅಡುಗೆ ಮಾಡೋಣ, ಇವತ್ತೇನು ತಿಂಡಿ ಮಾಡೋಣ ಅಂತ. ಇನ್ನು ನಾಳೆ ನಮ್ಮ ಮನೆ ಫ್ರೆಂಡ್ಸ್ ಎಲ್ಲರೂ ಬರೋದು, ನಾಳೆ ನಾನ್ ವೆಜ್. ಹಂಗಾಗಿ ಇವತ್ತು ನಾಳೆ ಎರಡು ದಿನ ಸ್ವಲ್ಪ ಗಡಿಬಿಡಿ ಅಡುಗೆಯಲ್ಲಿ ಬೇಗ ಬೇಗ ಮಾಡಬೇಕು ಮುಗಿಸ್ಬೇಕು ಅಂತ. ಯಾರು ಬರ್ತಾರೆ ಏನು ಕತೆ. ಇನ್ನು ಊರೊಳಗಡೆ ಬೇರೆ ಹೋಗಬೇಕು, ದೇವ್ರ ಪೂಜೆ ಮಾಡಿಸ್ಬೇಕು. ನಿನ್ನೆ ಏನು ತಿದ್ದುತ್ತಾ ಇರ್ತಾರೆ ಅಂದರೆ ದೇವ್ರನ್ನ ಮೂರ್ತಿ ಮಾಡ್ತಾ ಇರ್ತಾರೆ, ಅದು ಕಂಪ್ಲೀಟ್ ಮುಗ್ದಿರುತ್ತೆ. ಇವಾಗಿಟ್ಟು ಪೂಜೆ ಶುರು ಪೂಜೆ ಶುರು ಮಾಡಿರ್ತಾರೆ. ಎಲ್ಲರೂ ಹೋಗಿ ಊರಿನವರೆಲ್ಲರೂ ಪೂಜೆ ಮಾಡಿಸ್ಕೊಂಬರೋದು. ನಾಳೆ ಎಲ್ಲ ಹೋಗಿ ಕುರಿ ಕೋಳಿ ಬಲಿ ಕೊಡುವಂಥದ್ದು ಆ ಥರ. ಹಾಗಾಗಿ ಬೇಗ ಬೇಗ ಕೆಲಸ ಮಾಡಿ ಮುಗಿಸಿ ಸಾಯಂಕಾಲ ಊರೊಳಗಡೆ ಹೋಗಿ ಎಲ್ಲ ದೇವಸ್ಥಾನಕ್ಕೂ ಪೂಜೆ ಮಾಡಿಸ್ಕೊಂಡು ಬರಬೇಕು. ಹೀಗೆ ಓಕೆ, ಬನ್ನಿ ನೋಡೋಣ ಹೇಗೋಗುತ್ತೆ ಏನು ಇವತ್ತಿನ ಡೀ ಎಲ್ಲನೂ ಅಂತ.
ಇವತ್ತೇನು ನಮಗೆ ಪೂಜೆ ಅಂದರೆ ಕೆಲಸ ಹಬ್ಬದ್ದು ಅನ್ನೋದು ಏನೂ ಇಲ್ಲ. ಯಾಕಂದರೆ ಇವತ್ತೆಲ್ಲ ಪೂರ್ತಿ ಬರೀ ಗಂಡು ಮಕ್ಕಳದೇ, ಅವರೇ ಎಲ್ಲ ಮಾಡ್ಕೊಡೋದು. ಅಂದರೆ ಗಂಡು ಮಕ್ಕಳಂದರೆ ಪುರೋಹಿತರು ಬರ್ತಾರೆ. ನಮ್ಮ ತೋಟದಲ್ಲಿ ಮುನೇಶ್ವರ ಸ್ವಾಮಿ ಪೂಜೆ ಮಾಡಿಸುವಂಥದ್ದು, ಅಲ್ಲಿ ಪೂಜೆ ಮಾಡೋದಕ್ಕೆ ಪುರೋಹಿತರು ಬರ್ತಾರೆ, ಅವರೇ ಪೂ ಅಡುಗೆ ಮಾಡೋವಂಥದ್ದು ಅವರೇ ಎಲ್ಲ ಮಾಡ್ಕೊಡೋದು. ಹಾಗಾಗಿ ನಮಗೇನು ಕೆಲಸ ಇರೋದಿಲ್ಲ. ನಾವೇನಿದ್ರು ಮನೇಲಿ ತಿಂಡಿ ಜೊತೆಗೆ ನನಗೆ ಒಬ್ಬಟ್ಟು ಮಾಡಬೇಕು ಅಂತಲೂ ಕೂಡ ಅಂದ್ಕೊಂಡಿದ್ದೆ. ಇವತ್ತು ಒಬ್ಬಟ್ಟು, ಬಜ್ಜಿ, ಕೋಸಂಬರಿ ಎಲ್ಲ ಮಾಡೋಣ ಅಂತ. ಸೌತೆಕಾಯಿ ಒಂದು ಸಿಕ್ಕಿಲ್ಲ ಅನ್ನೋ ಒಂದು ಕಾರಣಕ್ಕೆ ಕೋಸಂಬರಿ ಮಾಡಲಿಲ್ಲ. ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ಹಾಗೂ ಪಲಾವ್ ಮಾಡಬೇಕು ಅಂತಲೇ ನನ್ನ ತಲೆಯಲ್ಲಿ ಪ್ಲ್ಯಾನಿಂಗ್ ಇದ್ದಿದ್ದು, ತರಕಾರಿ ಎಲ್ಲ ಹಾಕಿ ಪಲಾವ್ ಮಾಡೋಣ ಅಂತ. ಆಮೇಲೆ ನಾನು ಅಂದ್ಕೊಂಡೆ, ಅಯ್ಯೋ ಪಲಾವ್ಗೆ ಇವಾಗ ಮತ್ತೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ರುಬ್ಬಿ ಮಾಡಿ ಮಾಡೋ ಬದಲು ಹೇಗೂ ರವೆ ಇದೆಯಲ್ಲ ಹೋಗುತ್ತೆ, ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ. ಯಾರೂ ತಿಂದಿಲ್ಲ, ಅದೆಲ್ಲ ಬೇಜಾರಾಗೋಯ್ತು. ಎಷ್ಟು ಚೆನ್ನಾಗಿ ಉಪ್ಪಿಟ್ಟು ಮಾಡಿದ್ದೆ ನಾನು ಬೆಳಗ್ಗೆ ಒನ್ ಟೈಮ್. ನಾವು ಅದು ಎಲ್ಲ ಸ್ವಲ್ಪ ಸ್ವಲ್ಪ ತಿಂದರು. ನಾನು ಊರ ಒಳಗಡೆಯಿಂದನೂ ಅವ್ರು ಇವರು ಜನ ಬರೋರು ಇರ್ತಾರಲ್ಲ ಅಂತ ಸ್ವಲ್ಪ ಜಾಸ್ತಿ ಮಾಡಿದೆ. ನೋಡಿದ್ರೆ ಉಪ್ಪಿಟ್ಟು ಅಂದರೆ ಯಾರಿಗೂ ಹೋಗಲಿಲ್ಲ.
ನೋಡಿ ಫ್ರೆಂಡ್ಸ್, ಒಬ್ಬಟ್ಟು ಮಾಡೋದು ಹೇಳ್ಕೊಡ್ಬೇಕು ನಾವು ನಮ್ಮ ಅಕ್ಕನಿಗೆ, ಹೆಂಗೆ ಒಬ್ಬಟ್ಟು ಮಾಡೋದು ಏನು ಎತ್ತ ಅಂತ. ಒಬ್ಬಟ್ಟು ಮಾಡೋಕ್ಕೂ ನಮ್ಮ ಅಕ್ಕಂಗೆ ಬರ್ತಾ ಇಲ್ಲ, ನನಗೆ ಇಲ್ಲಿ ಟ್ರೈಪಾಡ್ ನಿಲ್ಸಕ್ಕೆ ಬರ್ತಾ ಇಲ್ಲ. ಸರ್ಕಸ್ ಆಡಿಸ್ತಾ ಇದ್ದೀನಿ ಆಗ್ಲಿಂದ. ಈ ಮಳೆ, ಮಳೆಯಲ್ಲಿ ಪೂಜೆ ಇಲ್ಲಿದೆ ನೋಡಿ, ನೀರು ಇದಕ್ಕೆ ಬಗ್ಗಿಸ್ಕೊಳ್ಳಿ ಬಿಡು, ಬೇಡ. ನೋಡಿ ಎಲ್ಲನೂ ಹೇಳ್ತಾರೆ, ನಾವ್ ಏನ್ ಮಾಡೋಣ ನಾವ್ ಏನ್ ಮಾಡೋಣ ಅಂತ
ತೆಗೆದ್ನಲ್ಲ ನಾನು ಎರಡು ಲೋಟ.
ಹಿಂಗೂ ಹೇಳ್ತಾರೆ ಹಂಗೂ ಹೇಳ್ತಾರೆ. ಒಬ್ಬಟ್ಟು ಮಾಡೋದು ನಾವ್ ಹೇಳ್ಕೊಡ್ಬೇಕು, ಉಪ್ಪಿಟ್ಟು ಮಾಡೋದನ್ನು ಹೇಳ್ಕೊಡ್ಬೇಕು. ನಮ್ಮ ಅಕ್ಕಂಗೆಲ್ಲ ನಾನೇ
ಹುಡುಗಿ ಎಲ್ಲ ಈಗ ಕಲಿಸ್ತಾಳೆ. ಇಪ್ಪತ್ತೈದು ವರ್ಷ ಆಯ್ತು ನನ್ನ ಮದುವೆ ಆಗಿ, ಏನೂ ಕಲ್ತಿಲ್ಲ.
ಅಲ್ಲೋಗಿ ಮಾತಾಡೋದಲ್ಲ, ಹಿಂದೆ ಒಬ್ಬಟ್ಟು ಮಾತಾಡ್ತಾರೆ ನೋಡಿ. ಇಪ್ಪತ್ತೈದು ವರ್ಷ ಆಗಿದೆ ಅಂತ ಮದ್ವೆಗೆ ಏನೂ ಕಲ್ತಿಲ್ಲ ಅಂತ ಎಲ್ಲ ನಾನು ಹೇಳ್ಕೊಡ್ತಾ ಇದ್ದೀನಂತೆ.
ಇದು ಸುಮ್ಮನೆ ಹೇಳ್ತಾ ಇರೋದು ನಾವು ರೇಗಿಸ್ಕೊಂಡು. ತೊಗೊಳ್ಳಿ ಅಕ್ಕ, ಬನ್ನಿ.
ತಿನ್ನಲ್ಲ.
ಹ್ಞೂ, ಇನ್ನೇನು ಮಾಡೋದು ನಾವು? ನಾವೇನು ಪೂಜೆಗಲ್ಲಿ ಹೋಗಂಗಿಲ್ಲ, ಎಲ್ಲ ಅವ್ರವರೇ ಮಾಡ್ಕೊತಾ ಇದ್ದಾರೆ. ಅಂದರೆ ಇದು ಗಂಡಸರೇ ಮಾಡೋದು ಪೂಜೆ ಮುನೇಶ್ವರಂದು, ಹೆಣ್ಮಕ್ಳು ಹೋ
ಯಾಕಂದ್ರೆ ನಾವು ಮಾಡ್ತಿರೋ ಪೂಜೆ ದೇವ್ರ ಕೂಡ ಹುಡುಗರಲ್ಲ.
ಹ್ಞೂ ನೋಡಿ,
ಯಾಕೆ ಚಿಕ್ಕ
ದೇವ್ರ ದೇವರು ಹುಡುಗ ಆಗಿರೋದ್ರಿಂದ ಬರೀ ಹುಡುಗ ಹುಡುಗರೇ ಪೂಜೆ ಮಾಡಬೇಕು ಅಂತ ಅವ್ರು ಮಾಡ್ತಾ
ಪದ್ಧತಿ.
ಮತ್ತೆ ಯಾಕೆ ಅಷ್ಟೊಂದು ಉಪ್ಪಿಟ್ಟು ಮಾಡೋದು?
ಇದ್ದಾರೆ. ಇಲ್ಲಿ ಬರ್ತಾರ ಅಂತ ಅವರು ನಮ್ಮನೆ ತಿಂಡಿ ಗೊತ್ತಿಲ್ಲಲ್ಲ.
ಮಧ್ಯಾಹ್ನ
ಅಮ್ಮ, ನಾನು ನೋಡ್ದೆ, ಅಪ್ಪ ಫೋನ್ ಕಾಲಲ್ಲಿ ಹೇಳ್ತಿದ್ರು,
ಮಧ್ಯಾಹ್ನಕ್ಕೆ ಅವರೇ ಮಾಡೋದು.
ಹಾ,
ಅಂಕು ಅಂಕಲ್ ಎಷ್ಟೊಂದು ಜನ ಬರ್ತಿದ್ದಾರೆ, ಇವಾಗ ಹೊರಟಿದೀವಿ ನಾವು ಅಂತ. ಅಲ್ಲೇ ಒಲೆ ಉರಿಯತ್ತೆ ಕಡೆ ಹೋಗಿದ್ದಾರೆ.
ಯಾರು ಫ್ರೆಂಡ್ಸು?
ತರಕಾರಿ ಉಪ್ಪಿಟ್ಟು ಖಾರ ಖಾರವಾಗಿ ಚೆನ್ನಾಗಿ ಮಾಡಿದ್ದೀನಿ. ಖಾರ ಇದೆ, ಚೆನ್ನಾಗಿ ಮಾಡೋರು ನಮ್ಮ ಅಕ್ಕ. ಹಚ್ಚಿರೋದು ನಾನು
ಮಾಡಲ್ಲ ಫ್ರೆಂಡ್ಸ್, ಹೆಚ್ಚಿದೆಲ್ಲ ಅವಳೆ ನಾನು ಇದು
ಅಲ್ಲ, ತರಕಾರಿ ಹಚ್ಚಿದ್ರು ಮಾಡೋರು ಇಂಪಾರ್ಟೆಂಟು, ಮಾಡೋದ್ರ ಮೇಲೆ ಡಿಪೆಂಡು. ಉಪ್ಪಿಟ್ಟು ನಮ್ಮ ಹಾಂ ನಮ್ಮ ಅಕ್ಕ ನೀರು ಹಾಕಿ ಎಲ್ಲ ನೀಟಾಗಿ ರವೆನ ಹದವಾಗಿ ಹುರಿದು ಮಾಡಿದ್ದಾರೆ.
ಒಗ್ಗರಣೆ ಹಾಕಿದ್ದು.
ಹಂಗಾಗಿ ಅವ್ರಿಗೆ ಅವ್ರಿಗೆ
ರವೆ ಹಾಕಿ ಚೆನ್ನಾಗಿ ಹುರಿಬೇಕು ರವೆ, ಇಲ್ಲಾಂದ್ರೆ ಅದು ಟೇಸ್ಟ್ ಆಗಲ್ಲ. ಅಲ್ಲಿ ಬೆಂಗಳೂರಲ್ಲಿ ಮಾಡಿದಾಗ ನೀನು ಮಾಡಿದ್ ನನಗೂ ಸ್ವಲ್ಪ ಟೇಸ್ಟ್ ಅನ್ನಿಸ್ತದೆ. ಅದು ರವೆ ಜಾಸ್ತಿ ಹುರಿಲಿಲ್ವಲ್ಲ, ಹಂಗೆ ಹಾಕಕ್ಕ ಸಾಕು ಅಂದಲ್ಲ.
ಚೆನ್ನಾಗಿ ಮಾಡೋರು ಉಪ್ಪಿಟ್ಟು.
ಪಾಪ ಐತದೆ ಬೇಡ, ಸಾಕು
ಇನ್ನೂ ಒಗ್ಗರಣೆ ಬೇಕಿದ್ದಿದೆ.
ಬಿಸಿ ಬಿಸಿ ತಿನ್ಕೋಬೇಕು.
ಮಳೆಯಲ್ಲಿ ಮೌನದಲ್ಲಿ
ಇವೆಲ್ಲ ಬಿಸಿ ಬಿಸಿ ತಿಂದರೆ ಚೆಂದ, ತಣ್ಣಗಾದರೆ ಚೆನ್ನಾಗಿರಲ್ಲ.
ಚಿಕ್ಕಮ್ಮನ್ ಮಾಡಕ್ಕಮ್ಮ.
ಅದಕ್ಕೆ ಬಿಸಿ ಬಿಸಿ ನಾವು ತಿಂತಾ ಇದ್ದೀವಿ.
ಆಯ್ತು, ಅದಕ್ಕೆ.
ಒಂದು ಕಡೆ ಬೇಳೆ ಬೇಯಕ್ಕಿಟ್ಟಿದ್ದೀವಿ ಒಬ್ಬಟ್ಟಿಗೆ. ಈಗ ನಮ್ಮ ಚಿಂಟು ತಿಂಡಿ ತಿಂದು ಹೊರಡ್ತಾನೆ.
ಇಲ್ಲಿ ಬೇಡ.
ಅವ್ನ ಕೈ ಏಟ್ ಮಾಡ್ಕೊಂಡಿರೋದ್ರಿಂದ ಅವ್ನು ಬಂದಾಗಿಂದ ತಿನ್ಸೋದೇ ಆಗೋಗೈತೆ ಒನ್ ಬೈ ಒನ್. ಈಗ ನಮ್ಮ ಚೈತು ಸ್ನಾನ ಮಾಡ್ಕೊಂಡು ದೇವ್ರ ದೀಪ ದೇವ್ರ ದೀಪ ಹಚ್ಚೋದು.
ಟೈಮ್ ಎಷ್ಟವಾ?
ಟೈಮ್ ಆಗಿದೆ, ಒಂದು ಒಂಬತ್ತು ಹತ್ತು ಗಂಟೆ ಆಗಿರಬೇಕು.
ಎಲ್ಲ ಕಡೆ ಬರೀ ಗಡಿಯಾರ ಹೊಡ್ಕದೆ ಕೇಳ್ದಾಗೆಲ್ಲ.
ಹ್ಞೂ,
ಏ, ಚಿಕ್ಕ ಕೊಡು.
ಆಯ್ತು, ಅರ್ಧ ಕೊಡ್ತೀನಿ.
ಅವನಿಗೆ ಒಂದು ಸ್ಪೂನ್ ಕೊಡಿದ್ರೆ ಅವ್ನು ತಿನ್ನೋನು.
ಏನೇ ಅರ್ಧ ಕೊಡಲ್ಲ.
ನೀ ಹಾಕೊಂಡು ತಿನ್ನವ ಆಮೇಲೆ ತಿನ್ಸಿದ್ಮೇಲೆ.
ಹ್ಞೂ, ಇನ್ನೊಂದು ತರ್ತೀನಿ, ನನಗೂ ಪಾರ್ಟ್ನರ್ಶಿಪ್ ಕೊಡೋಕ್ಕೆಲ್ಲ.
ಹ್ಞೂ.
ಹ್ಞೂ.
ನಂಗೆ ಸಾಕು.
ಏಕದವ್ರು ಮುಗ್ಸ್ ಮುಗ್ಸ್ತೀನಿ.
ಈಗ ಇಲ್ಲಿ ಪುರೋಹಿತರು ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಈ ಒಂದು ಜಾಗದಲ್ಲಿ ಮುನೇಶ್ವರ ಸ್ವಾಮಿ ಪೂಜೆ ಮಾಡುವಂಥದ್ದು. ಇಲ್ಲಿ ಯಾವುದೇ ಫೋಟೋ ಎಲ್ಲ ಏನೂ ಇಡೋದಿಲ್ಲ, ಚಪ್ರ ಥರ ಹಾಕಿ ಮಾಡುವಂಥದ್ದು. ಯಾಕಂದರೆ ನಾನು ಇವತ್ತಿಗೂ ಹತ್ತಿರದಿಂದ ನೋಡಿಲ್ಲ, ನಾವೆಲ್ಲ ಮನೆ ಒಳಗಡೆನೇ ಇರ್ತಿದ್ವಿ. ಆವಾಗೆಲ್ಲ ನನಗೆ ಇದು ವೀಡಿಯೋ ಮಾಡಬೇಕು ಅನ್ನೋದೆಲ್ಲ ಗೊತ್ತಿಲ್ಲ. ಈಗ ಯೂಟ್ಯೂಬ್ ಮಾಡ್ತಾ ಇರೋದ್ರಿಂದ ನಂಗೆ ಸ್ವಲ್ಪ ಗೊತ್ತಾಗ್ತಾ ಇದೆ. ಯಾಕಂದರೆ ಚಿಂಟು ವೀಡಿಯೋ ಮಾಡ್ಕೊಂಬರ್ತಾನೆ, ಅಲ್ಲವ್ರು ಯಾವ ರೀತಿಯಾಗಿ ಮಾಡ್ತಿದ್ದಾರೆ, ಹೇಗೆ ಮಾಡಿದ್ದಾರೆ ಅಂತ. ನಾವು ಪೂಜೆ ಎಲ್ಲ ಮುಗಿದ ಮೇಲೆ ಅಂದರೆ ಮಾರನೆಗೆ, ಇವತ್ತು ಯಾರೂ ಕೂಡ ಈ ಕಡೆ ಬರೋದಿಲ್ಲ. ನೆಕ್ಸ್ಟ್ ಡೇ ನಾವು ಬೇಕಾದ್ರೆ ಹೆಣ್ಮಕ್ಳು ಬಂದು ನೋಡ್ಕೊಂಡು ಬರ್ಬೋದು. ಆದರೂ ಅಲ್ಲಿ ಏನೂ ಇರೋದಿಲ್ಲ. ಏನೋ ಒಂದು ದೀಪ ಎಲ್ಲ ಇಟ್ಟು ಮಾಡ್ತಾರೆ ಫ್ರೆಂಡ್ಸ್, ಒಂಬಾಳೆ ಎಲ್ಲ ಇಟ್ಟು ಏನೋ ಮಾಡಿ ಮಾಡುವಂಥದ್ದು. ಇದ್ರ ಬಗ್ಗೆ ಅಷ್ಟಾಗಿ ನಂಗೆ ಗೊತ್ತಿಲ್ಲ. ಈ ಒಂದು ಪೂಜೆನ ಲಿಂಗಾಯತರನ್ನೇ ಬಂದು ಮಾಡುವಂಥದ್ದು. ಅವ್ರು ಬಂದು ಅಡುಗೆ ಮಾಡಬೇಕು, ಅವರೇ ಅಡುಗೆ ಮಾಡಬೇಕು.
ಅವರೇ ಒಂದು ನೈವೇದ್ಯಕ್ಕೆಲ್ಲ ಇಟ್ಟು ದೇವರಿಗಿಟ್ಟು ಪೂಜೆ ಮಾಡಿ ಅದನ್ನು ಮನೆಗೆ ನಮಗೆಲ್ಲರಿಗೂ ಪ್ರಸಾದ ಅಂತ ಕೊಡ್ತಾರೆ. ಅದನ್ನು ನಾವು ತಗೊಳ್ಳೋವಂಥದ್ದು. ಹೋದ ವರ್ಷ ಚೈತುಗೆ ಬರುವಂಥ ಅವಕಾಶ ಇತ್ತು, ಈ ವರ್ಷದಿಂದ ಚೈತುಗೆ ಅದು ಮಿಸ್ ಆಯಿತು. ಯಾಕಂದರೆ ಹೆಣ್ಮಕ್ಳು ಪೀರಿಯಡ್ಸ್ ಆದಮೇಲೆ ಸ್ಟಾಪ್ ಆಗೋವರೆಗೂ ಬರೋ ಹಾಗಿಲ್ಲ, ಮಾಡೋ ಹಾಗಿಲ್ಲ ಈ ಪೂಜೆನ. ಇದು ನಮ್ಮ ಅಡುಗೆ ಮನೆ. ಯಾರಾದರೂ ನೋಡಿದರೆ ನಮ್ಮ ಅಡುಗೆ ಮನೆನ ಏನಿದು ಅನ್ಕೋಬೇಕು, ಅಷ್ಟು ಸಾಮಾನು ತುಂಬಿದೆ. ಯಾಕಂದರೆ ಎಲ್ಲ ಮತ್ತೆ ಆಗಿದ ತಕ್ಷಣ ಪ್ಯಾಕ್ ಮಾಡ್ಕೊಂಡು ಹೊರಡಬೇಕಲ್ವಾ, ಎಲ್ಲ ಹಂಗಂಗೆ ಬಿಟ್ಟಿದ್ದೀವಿ. ಅಲ್ಲಿ ಮೈದಾ ಹಿಟ್ಟು ಮಿಕ್ಸ್ ಮಾಡಾಗಿದೆ, ಪುದೀನ ಕೊತ್ತಂಬರಿ ಎಲ್ಲ ಕಟ್ ಮಾಡಬೇಕು. ಇದು ಬಂದು ಒಬ್ಬಟ್ಟಿಗೆ ರೆಡಿ ಮಾಡ್ತಾಯಿದ್ದಾರೆ ನಮ್ಮಕ್ಕ. ಇಲ್ಲೇ ಹೂರ್ಣನೇ ರೆಡಿ ಆಗೋಯ್ತು
ಹ್ಞೂ, ಹಂಗೆ ತೊಟ್ಬಿಡೋಣ ಬಿಡು.
ಅಷ್ಟೇ.
ಖಾಲಿ ರುಬ್ಬೋದು ಬೇಡ.
ಅಲ್ಲಿ ನೋಡಿ, ಹೂರ್ಣನೇ ರೆಡಿ ಆಗೋಯ್ತು ಫುಲ್ಲು. ಹಂಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಬೇಳೆ ಕರೆಕ್ಟಾಗಿ ಬೇಯಿಸಿದೀವಿ ಹಂಗಾದ್ರೆ. ಇದು ಅಕ್ಕನ ಸ್ಟೈಲ್ ಒಬ್ಬಟ್ಟು, ನನ್ನ ಸ್ಟೈಲ್ ಅಂತೂ ಅಲ್ವೇ ಅಲ್ಲ.
ಹೌದೌದು, ನಮ್ಮ ಸ್ಟೈಲ್.
ಹ್ಞೂ, ಅವರೇ ಮಾಡ್ತಾ ಇರೋದು. ಹೂರ್ಣ ರೆಡಿ ಮಾಡಿದ್ದು ಅವರು, ಕಣಕ ರೆಡಿ ಮಾಡ್ತಾ ಇರೋದು ನಾನು ಅಷ್ಟೆ.
ಅದೇ.
ಈಗ ಅದೆಲ್ಲ ಒಂಚೂರು ಕ್ಲೀನ್ ಮಾಡ್ಕೊಬೇಕು. ನಮ್ಮ ಮಗಳು ಸುಸ್ತಾಗಿ ಹೋಗ್ಬಿಟ್ಟಿದ್ದಾಳೆ. ದ ಹಾಂ ಇಡೀ ಮನೆಯೆಲ್ಲ ಗುಡಿಸಿ ಒರೆಸಿ ಪಾಪ ಸುಸ್
ಅಮ್ಮ ಕುತ್ಕೊಳ್ಳಿ ನೀನು, ನಾನು ಮಾಡ್ತೀನಿ ಅಂತ ಮಾಡಿ ಮಾಡಿ ಅದನ್ನ ಸುಸ್ತಾಗಿ ಮಾಡ್ತಾಳೆ.
ಹಾಂ ಅಷ್ಟೇ.
ಅವಳಿಗೆ ಗಂಟ್ಲು ನೋವು ಆಯ್ತಾಯ್ತಾ ಏನಾ?
ಏನು ಒಂಚೂರು ಮೆಣಸು ತಿನ್ನಿಸ್ದೆ ಆಗಲೇ ಪೂಜೆ ಮಾಡಿದ್ಲು ಮಗಳು. ಯಾಕವ ಸುಸ್ತಾಗ್ತೈತಂತ ಏನಾಗ್ತಾ ಇದೆ ಅಂತ ಕೇಳಿದ್ದು.
ಏನಿಲ್ಲ, ಸುಸ್ತಾಗ್ತಿದೆ.
ಮಗನೇ ಆರಾಮಾಗವನೆ. ಹಾಂ,
ಸುಸ್ತಾಗ್ತೈತೆ.
ಏನಿಲ್ಲ ಇದು.
ಆಟೋಣ ಬರ್ತೀರಾ?
ಹಾಂ, ಏನು ಆಟಾಡೋಣ?
ಏನು ಆಟೋಣ? ಚೊಕ್ಕಬಾಲ್.
ಅಯ್ಯೋ, ಮಾಡೋ ಕೆಲಸ ಬೇಜಾನೈತೆ ಇಲ್ಲಿ. ನಿನಗೆ ಬೋರ್ ಹೊಡಿತಿದ್ರೆ ನನ್ನ ಅಡುಗೆ ಮನೆ ನೋಡಿಲ್ಲ ಹೆಂಗಿದೆ ಅಂತ. ಪಾಪ ಹಬ್ಬ
ಬಾ ಇಲ್ಲಿ. ಇಲ್ಲ, ಇಲ್ಲಿ ಬಾ, ಇಲ್ಲಿ ನಾನು ನೀನು ಮಾಡ, ನಿಮ್ಮಮ್ಮ ಆಟ ಆಡ್ ಕೇಳಿ ಬಾ.
ನನ್ನ ಮಗ ನಾನು ಆಟಾಡೋಕೆ ಹೋಗ್ಬೇಕಂತೆ, ದೊಡ್ಡಮ್ಮ ಕೆಲಸ ಮಾಡ್ಕೋಬೇಕಂತೆ. ಮಗ, ಇಲ್ಲಿ ಯಾರ ಮನೆ ಹಬ್ಬ ನಡೀತೈತೆ, ಯಾರನ್ನು ಕೂರಿಸ್ಬೇಕು, ಯಾರು ಕೆಲಸ ಮಾಡಬೇಕು? ನಾವು ಕೂತ್ಕೊಳ್ಳೋದಲ್ಲ, ಈಗ ಅವ್ರನ್ನ ಕೂರಿಸಿ ನಾವು ಮಾಡಿ ಇಡಬೇಕು. ನನ್ನ ಮಗ ಬೋರ್ ಹೊಡಿತಿದ್ರೆ ಹೋಗಲಿ
ಅಲ್ಲಿ ಹೋಗಲ್ಲಿ, ತರಕಾರಿ ಹೆಚ್ಚಿಯೋದು ಕೆಲಸ ಹೇಳ್ತಾರೆ, ಮಾಡ್ಕೊಡು ಹೋಗು.
ಹೋಗಲ್. ಪುರೋಹಿತ್ರು ಏನ್ ಮಾಡ್ತಾವ್ರೆಲ್ಲ ನೋಡ್ಕೊಂಬ ಹೋಗು,
ನಾನು ನಡ್ಕೊಂಡ್ ಬಂದು ಬಂದು ಕಾಲು ನೋವ್ತಾ ಇದೆ.
ಓಡಾಡ್ಕೊಂಬ ಹೋಗಲ್ಲ, ಏನಾಗಿದೆ ಎತ್ತ ನೋಡ್ಕೊಂಡ್ ಹೋಗ ಹೋಗ್ಬಾ ಹೋಗು.
ಸಾಕು, ನಾನು ಹೋಗಲ್ಲ. ಹತ್ತು ಸತಿ ಹೋಗಿ ಬಂದಿದ್ದಾಯ್ತು ನಾನು.
ನಾವು ವಿಡಿಯೋ ಮಾಡ್ಕೊಂಬೋಗಿ ನೋಡ್ತೀವಿ ಏನೇನು ಪೂಜೆ ಆಗ್ತೈತೆ, ಅಡುಗೆ ಏನು, ಒಲೆ ಏನು ಹಾಕೋರೆಲ್ಲ ತೋರ್ಸ್ಕೊಂಬೋಗು.
ಮಮ್ಮ, ಇನ್ನ ಅವರಿನ್ನು ತರಕಾರಿ ಹೆಚ್ಚೋದ್ರಲ್ಲಿದ್ದಾರೆ.
ಒಲೆ ತೋರ್ಸ್ಕೊಂಬೋಗು, ಏನು ಒಲೆ ಹಚ್ಚಿರೋದೆಲ್ಲ ಹೋಗ್, ಬಿಸಿಲು ಬಂತೀಗ.
ಚುಚ್ಚಣಮ್ಮ ಆರಿದ್ರೆ ಗಟ್ಟಿ ಆಗುತ್ತೆ.
ಹ್ಞೂ, ಆಫ್ ಮಾಡಿ ರುಬ್ಬೇಕಲ್ಲ ಬೇರೆ.
ನನ್ ಕೈಲಿ ಆಗಲ್ಲ. I am not accept foolish.
ನೋಡಿ ಹಿಂಗೆ ನಾವಲ್ಲಿ ಹೋಗಂಗಿಲ್ಲ ಫ್ರೆಂಡ್ಸ್, ಅಲ್ಲಿ ಏನು ಮಾಡ್ತಾರೆ ಅಂತ. ಫುಲ್ಲು ಮಳೆಯೇ ಮಳೆ ಇತ್ತು. ಇವಾಗ ಒಂಚೂರು ಲೈಟಾಗಿ ಬಿಸಿಲು ಬರ್ತದೆ. ಬೆಳಗ್ಗೆಯಿಂದ ಜೋರು ಮಳೆ ಇತ್ತು, ಈಗ ಒಂದು ಸ್ವಲ್ಪ ಬಿಸಿಲು ಶುರುವಾಗ್ತಿದೆ. ಹೋಗಲ್ಲಿ ನೋಡ್ಕೊಂಬ ಹೋಗು.
ಹೆಂಗಿದ್ರು ನನ್ನ ಫ್ರೆಂಡ್ ಬಂದ್ರು, ಅವನ ಜೊತೆ ನಾ
ಎಲ್ಲಿ ಕರಿಯ ಬನ್ನ?
ಯಾರೋ
ಕರಿ ಬಂದಿಲ್ಲ,
ಇನ್ಯಾರೋ ಫ್ರೆಂಡು?
ಹ್ಞೂ
ಬರ್ತಾನ.
ಇವ್ ಹೋಗಿ ನೋಡ್ಕೊಂಬ ಹೋಗಿ ಏನ್ ಮಾಡ.
ನನಗಿಲ್ಲ.
ಚಿಂಟುಗಂತೂ ಬೇಜಾರಾಗಿ ಹೋಗ್ಬಿಟ್ಟಿತ್ತು ಇಲ್ಲಿ. ಯಾಕೆಂದರೆ ಇವತ್ತು ಅಲ್ಲಿ ಮುನೇಶ್ವರ ಪೂಜೆ ಏನು ಮಾಡ್ತಾಯಿದ್ದಾರೆ, ಅಲ್ಲಿಗೂ ಮತ್ತು ಮನೆಗೂ ಬರೀ ಓಡಾಡೋ ಕೆಲಸನೇ ಆಗ್ತಾಯಿತ್ತು. ಯಾಕಂದರೆ ಒಂದು ತೊಗೊಂಬಂದರೆ ಇನ್ನೊಂದು ತೊಗೊಂಬನ್ನಿ, ಇದು ತೊಗೊಂಬನ್ನಿ, ಅದು ತೊಗೊಂಬನ್ನಿ ಅಂತ ಹೇಳಿ ಹೇಳಿ ಕಳಿಸ್ತಾನೆ ಇದ್ದರು. ಜೊತೆಗೆ ಒಂದು ಲೀಟ್ರು ಎಣ್ಣೆ ಪ್ಯಾಕೆಟು ಕೂಡ ಕೊಟ್ಟು ಕಳಿಸಿದ್ದೆ. ದೀಪಕ್ಕೆ ಎಣ್ಣೆ, ಅಡುಗೆ ಎಣ್ಣೆ ಅಂತ ಸಪ್ರೇಟ್ ಏನು ಬೇಡ, ಒಂದೇ ಇರಲಿ ಅಂತೇಳಿ ಸನ್ಪ್ಯೂರ್ ಎಣ್ಣೆ ಪ್ಯಾಕೆಟೇ ಕೊಟ್ಟು ಕಳಿಸಿದ್ದೆ. ನೋಡಿದರೆ ಅವರು ಟಾರ್ಪಲ್ ಕಟ್ಟೋ ಇದರಲ್ಲಿ ಅರ್ಜೆಂಟಲ್ಲಿ ಆ ಎಣ್ಣೆನ ಕಟ್ ಮಾಡಿ ಇಟ್ಟಿದ್ರಂತೆ, ಮರೆತು ದಬಾಕೊಂಬಿಟ್ಟಿದೆ, ಫುಲ್ ಎಲ್ಲ ಚೆಲ್ಲೋಗಿತ್ತು. ಮತ್ತೆ ಹೋಗಿ ಎಣ್ಣೆ ತೊಗೊಂಬ ಅಂತೇಳಿ ಚಿಂಟು ಕಳಿಸಿದ್ರು. ಆಮೇಲೆ ಉಪ್ಪು ತೊಗೊಂಬ ಅಂತ ಕಳಿಸಿದ್ರು. ಅಂದರೆ ಎಲ್ಲನೂ ನಾನು ಕೊಟ್ಟು ಕಳಿಸಿದ್ದೆ. ಎಲ್ಲನೂ ಅಲ್ಲಿ ಮಳೆ ಬಂದಿದ್ದ ಕಾರಣಕ್ಕೆ ಸ್ವಲ್ಪ ಗಡಿಬಿಡಿ ಮಾಡ್ಕೊಂಬಿಟ್ರು. ಬೆಳಗ್ಗೆನೇ ಮತ್ತೆ ಮಳೆ ಜೋರು ಶುರುವಾಗಿತ್ತು. ಗಡಿಬಿಡಿ ಮಾಡ್ಕೊಂಡು ಎಲ್ಲ ಚೆಲ್ಕೊಂಡು ಹಾಳು ಮಾಡಿಕೊಂಡು ಮತ್ತೆ ಮತ್ತೆ ಮನೆಗೆ ಕಳಿಸಿದ್ರು. ಆನಂತರ ಇವಾಗ ನಾನು ಅಕ್ಕ ಊರೊಳಗಡೆ ಹೊರಟಿದ್ದೀವಿ. ಇಲ್ಲಿ ನೋಡಿದ್ರೆ ಚೈತುಗೆ ಜ್ವರ ಶುರುವಾಗಿತ್ತು. ಈ ಒಂದು ಮಳೆ ವೆದರ್ಗೋ ಏನೋ ಅವಳಿಗೆ ಫುಲ್ ಫೀವರ್ ಅಂದರೆ ಫೀವರು. ಬೆಳಗ್ಗೆಯಿಂದನೂ ಸುಸ್ತಾಗೋ ಥರನೇ ಅನ್ನಿಸ್ತಿದ್ಲು. ಬಟ್ ಸ್ವಲ್ಪ ಸುಧಾರಿಸಿದಾಳೆ ಅಂದ್ಕೊಂಡ್ವಿ, ಸಖತ್ ಜ್ವರ ಬಂದಂಗೆ ಆಗಿತ್ತು. ಹಂಗಾಗಿ ಚೈತುಗೆ ಮೆಡಿಸನ್ಸ್ ಕೊಟ್ಟು ಮಲಗಿಸ್ಬಿಟ್ಟು ಆನಂತರ ನಾವೀಗ ಅಕ್ಕ ನಾವು ಇಬ್ಬರು ಊರೊಳಗಡೆ ಬಂದ್ವಿ. ಅಂದರೆ ಇಲ್ಲಿ ದೇ ಸೋಮವಾರ ಏನು ದೇವ್ರನ್ನ ಕರ್ಕೊಂಬಂದು ಕೂರಿಸ್ತಾರೆ, ಅಂದರೆ ಭಾನುವಾರ ನೈಟೆಲ್ಲ ತಿದ್ದಿ ಮಾಡಿ ದೇವ್ರು ಕರ್ಕೊಂಬಂದು ಕೂರಿಸ್ತಾರೆ. ಕೂರಿಸಿದ ತಕ್ಷಣ ಪಟದ ಮರಿ ಅಂತ ಬಿಟ್ಟಿರ್ತಾರೆ, ಅದನ್ನು ಕಡಿಯುವಂಥದ್ದು. ಅದನ್ನು ಒಂದು ಬೇರೆ ಜನಾಂಗದವರು ಅಡುಗೆ ಮಾಡಿ ಊಟ ಮಾಡ್ತಾರೆ. ಹಾಗಾಗಿ ಅವರಿಗೆ ನಾವು ಅನ್ನ ಮುದ್ದೆನ ಪ್ರತಿಯೊಬ್ಬರು ಮನೆಯಿಂದನೂ ಕೂಡ ಅನ್ನ ಮುದ್ದೆ ತೊಗೊಂಬಂದು ಇಲ್ಲಿ ಕೊಡಬೇಕು ನಾವು.
ಇದು ಏನು ಇದು ಹಚ್ಚಿರೋದೀಗ?
ಮರಿ ಬಿಟ್ಟಿದ್ವಲ್ಲ, ಅದೇ ಚರ್ಬಿದು ಅದು ಉರಿಬೇಕು ನಾಳೆ ನಾಲ್ಕು ಗಂಟೆ ಹತ್ತು ಗಂಟ್ಲು ಚರ್ಬಿ ಮರಿದು ಇರ್ತದಲ್ಲ
ಹಾ, ನಾಳೆ ನಾಲ್ಕು.
ಓ, ಈ ತಲೆ ಎಲ್ಲ ಹಂಗೆ ಇರ್ಬೇಕಾ?
ಚರ್ಬಿ. ಹ್ಞೂ, ಅದು ಬನಕೆ ತೊಗೊಂಡೋಗ್ಬೇಕು.
ಇದನ್ ಬನಕ್ ತಗೊಂಡೋಗ್ಬಿಟ್ಟು ಅದೇ
ಅಲ್ಲೇ ಅಲ್ಲೇ ಮಾಡ್ದ.
ಅಲ್ಲೇ ಇಟ್ಬಿಡು.
ಆಲದ ಮರದ ಹತ್ರ, ಆಲದ ಮರ ಇಟ್ ಬಂದ್ಬಿಡ್ತೀರಾ ಇದನ್ನ?
ಹಾಂ, ಅಲ್ಲೇ. ಹಾಂ ಹ್ಞೂ, ಆ ಚರ್ಬಿಲ ಉರಿತಿರೋದು ಚರ್ಬಿ ಅಲ್ಲಿ.
ಅದ್ರ ತಲೆನಾ?
ಅದು ಬರೀ ಚರ್ಬಿಲೇ ಉರಿಯೋದು,
ಅಂದ್ರೆ ಅದು ತಲೆನೋವಾ?
ಹ್ಞೂ, ಅಲ್ಲಿ ಬನಕ್ ಮಾಡ್ಕೋಬೇಕು.
ಅದು ಯಾರಂಗಿಲ್ಲ, ಇದು ಚರ್ಬಿ ಉರಿತಾನೆ ಇರ್ಬೇಕು.
ಹ್ಞೂ, ಮತ್ತೆ ಅದಕ್ಕೂ ಒಬ್ರು ಬಿಟ್ರು ಆರಂಗಿಲ್ಲ ನಾಲ್ಕು ಗಂಟೆ ಹತ್ತು ಗಂಟ್ಲು.
ಬರೀ ಬರೀ ಚರ್ಬಿಲೇ ಉರ್ಸೋದು.
ಹ್ಞೂ, ಅಲ್ಲೇ ಮನೆಗೆ.
ಇದೆಲ್ಲ ಫುಲ್ ಮಣ್ಣಲ್ಲೇ ತಿದ್ದಿರೋದು ಅದು.
ಹ್ಞೂ, ಇದು ಆ ಕಡೆ ಕುದುರೆ.
ಹಾ, ಅದು ನೀವೇ ತಿದ್ದಿರೋದಾ? ಅದು ಅವರುನು ಆಚಾರ್ರು. ಸರಿ, ನಾವು ಸಂಜೆ ಬರ್ತೀವಿ ಹಂಗಾದ್ರೆ. ಇಲ್ಲ ಅನ್ನ.
ಇವತ್ತು ಊರಲ್ಲಿರುವ ಎಲ್ಲ ಜನಾಂಗದವ್ರಿಗೂ ಸಿಹಿ ಊಟ ಇರುತ್ತೆ. ನಾಳೆ ಮಂಗಳವಾರಕ್ಕೆ ಖಾರದ ಊಟ. ಅಂದರೆ ರಾತ್ರಿ ಎಂಟು ಒಂಬತ್ತು ಗಂಟೆಗೇ ಮರಿ ಹೊಡ್ಯಕ್ಕೆ ಶುರು ಮಾಡ್ತಾರೆ. ಅಂದರೆ ನಮ್ಮ ಯಾರಿರ್ತಾರೆ ಊರಿನ ಜನ ಎಲ್ಲರಿಗೂ. ಇವತ್ತು ಒಂದು ಪರಿಶಿಷ್ಟ ಜನಾಂಗದವರಿಗೆ ಮಾತ್ರ ಮರಿ ಊಟ ಅಂತ ಅನ್ಬೋದು. ಹಂಗಾಗಿ ಇಲ್ಲಿ ಎರಡು ರೀತಿಯಾದಂಥ ದೇವ್ರು ಕೂರಿಸಿರ್ತಾರೆ. ಒಂದು ಆ ಕಡೆ ಮಾಸ್ತಿ ಮಲ್ಲಮ್ಮ ಅಂತ, ಇದು ಇನ್ನೂ ಒಂದು ದೇವರು, ಇದು ಇನ್ನೊಬ್ಬರಿಗೆ. ಈ ರೀತಿಯಾಗಿ ಮಾಡುವಂಥದ್ದು ಹಬ್ಬ.